ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಎಪಿಸೋಡ್ ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ ಅಂಡ್ ಇದು ಗ್ರ್ಯಾಂಡ್ ಫಿನಾಲೆಯ ಮೊದಲ ಒಂದು ಪ್ರೋಮೋ ಅಂತಾನೆ ಹೇಳ್ತೀನಿ. ಜೊತೆಗೆ ಸೊ ಇವತ್ತಿನ ಒಂದು ಎಪಿಸೋಡ್ ಶುರು ಆಗುವಂತದ್ದು ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ. Because of ಏನ್ ಫಿನಾಲೆ ಫಸ್ಟ್ ಅಂತ ಏನ್ ಹೇಳ್ಕೊಂತಿದ್ದಾರೆ, ಸೊ ಅದಕ್ಕೋಸ್ಕರ ಇವತ್ತು ಎಂಟು ಗಂಟೆಗೆ ಶುರು ಆಗುವಂಥದ್ದು. ಜೊತೆಗೆ ಕಿಚ್ಚನ ಪಂಚಾಯತಿ ಕೂಡ ಮಾಡ್ಬೇಕಾಗತ್ತೆ. ಸೊ ಆ ಕಾರಣದಿಂದಾಗಿ ಸ್ವಲ್ಪ ಇವತ್ತು ಒನ್ ಅವರ್ ಬೇಗನೆ ಶುರು ಆಗುವಂಥದ್ದು. ಜೊತೆಗೆ ಸೊ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ಅಲ್ಲಿ ದೆವ್ವ ಬಿಡಿಸೋಕೆ ಬರ್ತಿದ್ದಾರೆ ಕಿಚ್ಚ ಸುದೀಪ ಅನ್ನೋ ರೀತಿಯಲ್ಲಿ ಒಂದು ಟೈಟಲ್ ನ ಕೊಟ್ಟಿದ್ದಾರೆ. ಅಂಡ್ ದೆವ್ವ ಬಿಡಿಸ್ತಾರ, ಅದು ಯಾರಿಗೆ ಹತ್ಕೊಂಡಿದೆ ಅನ್ನುವಂಥದ್ದೇ ಪ್ರಶ್ನೆ ಇಲ್ಲಿ. ಸೊ ಅಲ್ಲಿ ಬಿಗ್ ಬಾಸ್ ಸ್ಟಾರ್ಟಿಂಗ್ ಅಲ್ಲಿ ಪ್ರೋಮೋದಲ್ಲಿ ಬರುವಂತದ್ದು ಬಿಗ್ ಬಾಸ್ ಮನೆಯಲ್ಲಿ ದೆವ್ವ ಯಾರು, ಸೊ ದೆವ್ವ ಹಿಡಿಸಿದ್ದು ಯಾರು ಅನ್ನೋ ಒಂದು ಸ್ಟೇಟ್ಮೆಂಟ್ ಬರ್ತಾ ಇದೆ. ಜೊತೆಗೆ ಅಲ್ಲಿ ಗೆಜ್ಜೆ ಶಬ್ದ ಅಂಡ್ ರಾ ರಾ ಸರಸಕು ರಾರಾ ಅನ್ನುವಂಥ ಒಂದು ಲೈನ್ ಕೂಡ ಯಾರೋ ಹಾಡಿರೋ ರೀತಿಯಲ್ಲಿ ಕೇಳಿಸ್ತಾ ಇದೆ. ಅಂಡ್ ಅಲ್ಲಿ ಜಾನ್ವಿ ಹೇಳುವಂಥದ್ದು ಸೊ ಅವಳೇ ಮಾಡಿದ್ದು ಅಂತ ಹೇಳೋಣ ಅಷ್ಟೇ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೂಡ ಬರ್ತಾ ಇದೆ ರಾತ್ರಿ ಮಲಗಿರುವಾಗ ಆ ಗೆಜ್ಜೆ ಶಬ್ದ ಅಲ್ಲಾಡ್ಸಿದಾದ್ಮೇಲೆ. ಓಕೆ, ಸೊ ಇಲ್ಲಿ ಒಂದು ಏನಂತಂದ್ರೆ ದೆವ್ವ ಬಿಡಿಸ್ತಾರ ಅನ್ನುವಂಥದ್ದು. ಸೊ ದೆವ್ವ ಬಿಡಿಸ್ಲೇಬೇಕು, ಅದು ಯಾರಿಗಾದ್ರೂ ಹತ್ಕೊಳ್ಳಿ, ರಕ್ಷಿತಾಗಾದ್ರೂ ದೆವ್ವ ಹತ್ಕೊಳ್ಳಿ ಅಥವಾ ಈ ಇಬ್ರಿಗೂ ಯಾರು ಅಶ್ವಿನಿ ಗೌಡ ಆರ್ ಜಾನ್ವಿ, ಸೊ ಇಬ್ರಿಗಾದ್ರೆ ಹತ್ಕೊಳ್ಳಿ, ಯಾರಿಗಾದ್ರೂ ಹತ್ಕೊಳ್ಳಿ, ಅಲ್ಲಿ ದೆವ್ವನ ಬಿಡಿಸ್ಲೇಬೇಕು. ದೆವ್ವ ಬಿಡಿಸಿಲ್ಲ ಅಂತಂದ್ರೆ ನಡೆಯಲ್ಲ, ದೆವ್ವ ಬಿಡಿಸ್ಲೇಬೇಕು. ಇಲ್ಲ ಅಂದ್ರೆ ದೆವ್ವಗಳು ಬೇರೆಯವ್ರಿಗೆ ಕಾಟ ಕೊಡೋ ಸ್ಟಾರ್ಟ್ ಮಾಡ್ಬಿಡ್ತವೆ. ಸೊ ಓಕೆ, ಸೊ ದೆವ್ವ ಬಗ್ಗೆ ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಅಂತೂ ನಡೀತಾ ಇದೆ ಪಂಚಾಯತಿನಲ್ಲಿ. ಅಂಡ್ ಅಲ್ಲಿ ಗೆಜ್ಜೆ ಶಬ್ದ ಬರುತ್ತೆ, ಆಮೇಲೆ ರಾರಾ ಸರಸಕು ರಾರಾ ಅಂತ ಒಂದು ಸೌಂಡ್ ಬರುತ್ತೆ. ಸೊ ಆ ಒಂದು ಏನ್ ಸೌಂಡ್ ಇದೆ ಅಥವಾ ಒಂದು ಯಾರು ಹಾಡಿದಾರೆ ಅನ್ನೋ ನೋಡ್ತಾ ಇದ್ರೆ ರಕ್ಷಿತನೇ ಹಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಅದು ಎಪಿಸೋಡ್ ಅಲ್ಲಿ ಎಲ್ಲೂ ಕೂಡ ತೋರಿಸಿಲ್ಲ ಈ ಕಿತ್ತಾಟ ಆಗೋ ಟೈಮಲ್ಲಿ. ಓಕೆ, ರಕ್ಷಿತಾ ಕೇಳಿದ್ರೆ ನಾನು ಅದು ಸಾಂಗೇ ಬರಲ್ಲ ನನಗೆ, ನಾನು ಹಾಡೇ ಇಲ್ಲ ಅನ್ನೋ ರೀತಿಯಲ್ಲಿ ರಕ್ಷಿತಾ ಹೇಳಿ ಹೇಳಿರುವಂಥದ್ದು. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಹೇಳಿರುವಂಥದ್ದು ಅವಳು ಹಾಡ್ತಿದ್ದಾಳೆ ಅನ್ನೋ ರೀತಿಯಲ್ಲಿ ಇವ್ರು ಹೇಳಿದ್ದಾರೆ. ಓಕೆ, ಒಂದು ಅಲ್ಲಿ ರಕ್ಷಿತಾ ಅದನ್ನ ಹಾಡು ಹಾಡದ್ಲಾ ಹಾಡಿಲ್ವ, ಇನ್ ಕೇಸ್ ಹಾಡಿದ್ರೆ ಅದು ರಕ್ಷಿತಾ ಸುಳ್ಳು ಹೇಳಿದಾರೆ ಅಂತ ಬರುತ್ತಲ್ಲಿ. Because first time ಕೇಳಿದಾಗ ನಂಗೆ ಅದು ಹಾಡೇ ಗೊತ್ತಿಲ್ಲ ಅಂತ ಕಾವ್ಯ ಮುಂದೆ ಕೆಲವರು ಮನೆಯವ್ರ ಮುಂದೆ ಹೇಳಿದಾಳೆ ರಕ್ಷಿತಾ, ನಾನು ಹಾಡೇ ಹಾಡಿಲ್ಲ, ಅವಳು ಸುಳ್ಳು ಹೇಳ್ತಿದ್ದಾರೆ ಅನ್ನೋ ರೀತಿನಲ್ಲಿ. ಇವರು ಅವಳು ಹಾಡಿದಾಳೆ, ಗೆಜ್ಜೆ ಶಬ್ದ ಎಲ್ಲ ಮಾಡಿದಾಳೆ ಅನ್ನೋ ರೀತಿನಲ್ಲಿ ಅವಳೇ ಒಂದ್ ರೀತಿನಲ್ಲಿ ನಾಗವಲ್ಲಿ ಅನ್ನೋ ರೀತಿಯಲ್ಲಿ ನಿಂತ್ಕೊಂಡಿದ್ಲು, ಮೂರ್ ದಿನ ಅದೇ ರೀತಿಯಲ್ಲಿ ಮಾಡಿದಾಳೆ ಅಂತ. ಇನ್ ಕೇಸ್ ಮಾಡಿದ್ರು ಅಂತ ಅನ್ಕೊಂಡ್ರು ಕೂಡ ಇವ್ರಿಗೆ ಏನ್ ಪ್ರಾಬ್ಲಮ್ ಅಂತ ನನ್ನ ಪ್ರಶ್ನೆ. ಇವ್ರಿಗೆ ಏನಾದ್ರು ಡಿಸ್ಟರ್ಬ್ ಆಗ್ತಾ ಇತ್ತಾ ಇಲ್ಲ ಅಂತಂದ್ಮೇಲೆ ಏನಕ್ಕೆ ಮಾತಾಡ್ಬೇಕಿತ್ತು? ಅಟ್ಲೀಸ್ಟ್ ಇಲ್ಲ ಅದು ಮತ್ತೆ ರಾತ್ರಿ ಹೇಳ್ಬೇಕಾಗಿತ್ತು, ಏನಕ್ಕೆ ಹೇಳಲಿಲ್ಲ ಅನ್ನೋದು ಪ್ರಶ್ನೆ. ಇದ್ರಲ್ಲಿ ತೋರಿಸಿರೋ ಪ್ರಕಾರ ಅದೇ ಹುಡುಗಿ ರಕ್ಷಿತಾನೇ ಹಾಡಿದಾಳೆ ಅನ್ನೋ ರೀತಿಯಲ್ಲಿ ಪ್ರೋಮೋದಲ್ಲಿ ಹಾಕಿದ್ದಾರೆ. ಬಟ್ ಎಪಿಸೋಡ್ ಎಲ್ಲೂ ಕೂಡ ಇದು ನನ್ನ ಪ್ರಕಾರ ನಾನಂತೂ ನೋಡಿಲ್ಲ. ಇದನ್ನೇನಾದ್ರೂ ಹೈಡ್ ಮಾಡಿ ಇಟ್ಕೊಂಡಿದ್ರ ಬಿಗ್ ಬಾಸ್ ಅವರನ್ನೇ ಅಂತ, ಈ ಕಿತ್ತಾಟ ಬರ್ಲಿ ಅನ್ನೋದಕ್ಕೋಸ್ಕರನೇ. ಸೊ ಅದು ಕ್ಲಾರಿಟಿ ಸಿಗುತ್ತೆ. ಜೊತೆಗೆ ಇವ್ರು ಏನಕ್ಕೆ ಅಷ್ಟೊಂದು ಟಾರ್ಗೆಟ್ ಮಾಡ್ತಿದಾರೆ ಹುಡುಗಿನ, ಆ ಒಂದು ಗೆಜ್ಜೆ ಶಬ್ದ ಆದ್ರೂ ಆಗಿರ್ಬೋದು, ಆ ಒಂದು ದೆವ್ ಏನ್ ನಾಗವಲ್ಲಿ ಅಂತ ಏನ್ ಹೇಳ್ತಾರೆ, ಅಷ್ಟೊಂದು ಟಾರ್ಗೆಟ್ ಏನಕ್ಕೆ ಮಾಡ್ತಿದ್ದಾರೆ? ಇವರೇ ಗೆಜ್ಜೆಯನ್ನ ಅಲ್ಲಾಡಿಸ್ಬಿಟ್ಟು ಆ ಹುಡುಗಿ ಮೇಲೆ ಏನಕ್ಕೆ ಹಾಕ್ತಿದ್ದಾರೆ? ಅದು ತಪ್ಪಲ್ವಾ? ಅದ್ರ ಬಗ್ಗೆ ಕೂಡ ಚರ್ಚೆ ಆಗ್ಬೇಕು ನನ್ನ ಪ್ರಕಾರ. ಆಮೇಲೆ ಅದು ಬಿಟ್ಟು ಸಿಕ್ಕಾಪಟ್ಟೆ ವಿಷಯಗಳಿದಾವೆ. ಸೊ ಈ ಪ್ರೋಮೋದಲ್ಲಿ ಜಸ್ಟ್ ಇದಾಗಿರುವಂಥದ್ದು. ನಿನ್ನೆ ಎಪಿಸೋಡ್ ನೋಡಿದ್ರು ಕೂಡ ಸ್ಟಾರ್ಟಿಂಗ್ ಇಂದ ಕೂಡ ಎಂಡ್ವರೆಗೂ ಕೂಡ ಹುಡುಗಿ ಬಗ್ಗೆ ಟಾರ್ಗೆಟ್ ಮಾಡಿದ್ದಾರೆ. ಆ ಹುಡುಗಿದು ಒಂದೇ ಒಂದು ತಪ್ಪು ಏನು ಅಂತ ಹೇಳ್ತೀನಿ ಕೇಳಿ. ನಿನ್ನೆ ಎಪಿಸೋಡ್ ಅಲ್ಲಿ ಆ ಹುಡುಗಿದು ತಪ್ಪೇನು ಅಂತಂದ್ರೆ, ಮೊನ್ನೆ ಎಪಿಸೋಡ್ ಏನು ಸತೀಶ್ ಅವರ ಎಲಿಮಿನೇಷನ್ ಆಗುತ್ತೆ. ಸೊ ಆ ಒಂದು ಎಪಿಸೋಡ್ ಅಲ್ಲಿ ಅಲ್ಲಿ ಒಬ್ರಿಗಿಂತ ಒಬ್ರಿಗೆ ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ಬೇಕಾಗತ್ತೆ, ಯಾರನ್ನ ಹೊರಗೆ ಹಾಕ್ತೀವಿ ಅಂತ. ಅಲ್ಲಿ ರಕ್ಷಿತಾ ತಗೊಂಡಿರುವಂತ ಹೆಸರು ಜಾನ್ವಿ. ಸೊ ಜಾನ್ವಿ ರಕ್ಷಿತಾ ರಕ್ಷಿತಾ ಹೆಸರು ತಗೊಂತಾರೆ. ಜಾನ್ವಿ ರಕ್ಷಿತಾ ಹೆಸರು ತಗೊಂಡಾಗ ಸೊ ಅಲ್ಲಿ ರಕ್ಷಿತಾ ಮಾತಾಡ್ತಾರೆ, ನಾನ್ ಕೊಟ್ಟೆ ಅದಕ್ಕೋಸ್ಕರ ಅವ್ರು ಕೊಟ್ಟಿದ್ದಾರೆ, ಅವ್ರು ನನಗೆ ಕೊಡ್ತಿದ್ದಾರೆ ಅಂತ. ಆ ಟೈಮಲ್ಲಿ ವಾದ ಪ್ರತಿ ಮಾಡೋ ವಾದ ಮಾಡುವಂತ ಟೈಮ್ ಅಲ್ಲ ಅದು. ಸೊ ಅಲ್ಲಿ ರಕ್ಷಿತಾ ಅವರು ಮಾತಾಡಬಾರ್ದಾಗಿತ್ತು, ಅದು ತಪ್ಪು ಅಂತ ನಾನು ನಿನ್ನೆ ಎಪಿಸೋಡ್ ರಿವ್ಯೂ ಅಲ್ಲೂ ಕೂಡ ಹೇಳಿದ್ದೀನಿ. ಸೊ ಅಲ್ಲಿ ಜಾನ್ವಿಗೆ ಕೋಪ ಬರುತ್ತೆ, ಮುಚ್ಕೊಂಡಿರೋ ಅಂತ ಮಾತು ಹೇಳ್ತಾರೆ, ಅಲ್ಲಿಗೆ ಮುಗ್ದು ಹೋಗ್ಬೇಕಾಗಿತ್ತದು. ಓಕೆ, ಅದಾದ್ಮೇಲೆ ಬೆಡ್ರೂಮ್ ಗಂಟ ಹೋಗುತ್ತೆ ಕಿತ್ತಾಟ. ಸೊ ಅಲ್ಲಿ ಅಶ್ವಿನಿ ಗೌಡ ಇರ್ತಾರೆ, ಯಾರು ಧ್ರುವ್ ಇರ್ತಾರೆ ಅಂಡ್ ಜಾನ್ವಿ. ಸೊ ಅಲ್ಲಿಂದ ನಿನ್ನೆ ಎಪಿಸೋಡ್ ಶುರು ಆಗುವಂಥದ್ದು. ಅಲ್ಲಿ ಅಶ್ವಿನಿ ಗೌಡ ಹೇಳುವಂಥದ್ದು ಏನ್ ಮಾತಾಡ್ತಾ ಎಷ್ಟು ಮಾತಾಡ್ತಾ ಇದ್ದಾಳೆ ಅವಳು, ಸರಿಯಾಗಿ ಇನ್ನೂ ಕೊಡ್ಬೇಕಾಗಿತ್ತು ಅವಳಿಗೆ ಅಂತ ಮಾತು ಬರುತ್ತೆ ಅಶ್ವಿನಿ ಗೌಡ ಕಡೆಯಿಂದ. ಅಲ್ಲಿ ಜಾನ್ವಿ ಬರ್ಲಿ ಅವಳು ಸರಿಯಾಗಿ ಕೊಡ್ತೀನಿ ಅಂತ ನಿನ್ನೆ ಎಪಿಸೋಡ್ ಅಲ್ಲಿ ಅದೇ ಕಂಟಿನ್ಯೂ ಆಗುತ್ತೆ ಜಗಳ. ಸೊ ಅದೇ ಜಗಳನ ಆಲ್ಮೋಸ್ಟ್ ನಿನ್ನೆ ಅರ್ಧ ಎಪಿಸೋಡ್ ಅದೇ ತೋರಿಸಿದ್ದಾರೆ. ಓಕೆ, ಆ ತಪ್ಪು ಆಗಿತ್ತು. ಇನ್ನು ರಕ್ಷಿತಾ ಆ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಮಾತಾಡಬೋದಾಗಿತ್ತು, because ಅದು ವಾದ ಪ್ರತಿವಾದ ಮಾಡುವಂತ ಡಿಸ್ಕಷನ್ ಇರಲಿಲ್ಲ, ಡಿಬೇಟ್ ಮಾಡುವಂಥದ್ದಲ್ಲ ಅದು. ಓಕೆ, ಒಂದ್ ಸೈಡ್ ತಗೊಬೇಕು, ಅಲ್ಲಿ ತಗೊಂಡೋಗೋದು ಏನ್ ಸ್ಟ್ಯಾಂಡ್ ಇತ್ತು ತಗೊಂಡೋಗಿ ಮುಂದೆ ಇಡಬೇಕು, ಅವ್ರದ್ದೇನು ರೀಸನ್ ಕೊಡ್ಬೇಕು, ಬರ್ಬೇಕಷ್ಟೇನೆ. ಯಾರು ಕೂಡ ಅಲ್ಲಿ ಕ್ವಶನ್ ಮಾಡೋ ಹಾಗಿರ್ಲಿಲ್ಲ. ಅದು ರಕ್ಷಿತಾ ತಪ್ಪಾಗಿತ್ತು. ಅಂಡ್ ರಕ್ಷಿತಾ ಅದನ್ನ ಒಪ್ಕೊಂತಾಳೆ, ಬೆಡ್ರೂಮಲ್ಲಿ ಬಂದಾಗ ಸಾರಿ ನಾನು ತಪ್ಪಾಯ್ತು, ನಾನು ಮಾತಾಡಿದ್ದು ಅಂತ ಒಪ್ಕೊಂತಾಳೆ. ಬಟ್ ಅದಾದ್ಮೇಲೂ ಕೂಡ ಇವರಿಬ್ರು ಕೂಡ ಬಿಡಲ್ಲ. ಅದರಲ್ಲೂ ಮುಖ್ಯವಾಗಿ ಈ ಕಡೆಯಿಂದ ಅಶ್ವಿನಿ ಹಿಂದೆಯಿಂದ ಹೇಳುವಂಥದ್ದು, ಜಾನ್ವಿ ಮುಂದೆಯಿಂದ ಮಾಡುವಂಥದ್ದು. ನನ್ನ ಚೈಲ್ಡ್ ಅನ್ಕೊಂಡಿದ್ಯಾ ಹಾಗೆ ಹೀಗೆ ಅಂತೆಲ್ಲ ಮಾತು ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಇಗ್ನೋರ್ ಮಾಡುವಂಥದ್ದು ರಕ್ಷಿತಾ. ಬಟ್ ಅದಾದ್ಮೇಲೆ ಹೌದು ನೀವು ಚೈಲ್ಡ್ ಅನ್ನೋ ರೀತಿಯಲ್ಲಿ ಮಾತುಗಳು ಬರುತ್ತೆ. ಆಮೇಲೆ ಅಲ್ಲಿ ಕಾವ್ಯ ಎದುರುಗಡೆಗೆ ಸೊ ಇವರಿಬ್ರು ಒಂದ್ ರೀತಿನಲ್ಲಿ ಮುಂದೆ ಚೆನ್ನಾಗಿರ್ತಾರೆ, ಹಿಂದೆಯಿಂದ ಚೂರಿ ಹಾಕ್ತಾರೆ ಅನ್ನುವಂಥದ್ದು. ಸೊ ಈ ತರದ ಕೆಲವೊಂದು ವಿಷಯಗಳು ರಕ್ಷಿತಾ ಕಡೆಯಿಂದ ಕೂಡ ಬಂದಿದೆ. ಬಟ್ ಅದಕ್ಕೆ ಮುಖ್ಯವಾಗಿ ನಾಂದಿ ಆಡಿರುವಂಥದ್ದು ರಕ್ಷಿತಾ. ಆದ್ರೂ ಕೂಡ ಅಲ್ಲಿ ಸಾರಿ ಅಂತ ಕೇಳಿದ್ದಾದ್ಮೇಲೂ ಕೂಡ ಅದನ್ನ ಕಂಟಿನ್ಯೂ ಮಾಡುವಂತ ಮಾಡಿರುವಂಥದ್ದು ಎಷ್ಟು ಸರಿ? ನನ್ನ ಪ್ರಕಾರ ಕಂಟಿನ್ಯೂ ಮಾಡಿರುವಂಥದ್ದು ತಪ್ಪು. ಜೊತೆಗೆ ಆ ಹುಡುಗಿಗೆ ಇಲ್ಲದೆ ಇರುವಂತ ಆಪಾದನೆಗಳೆಲ್ಲ ಹೇಳಿದ್ದಾದ್ಮೇಲೆ ಆ ಹುಡುಗಿ ಕೂಡ ಎಷ್ಟು ಅಂತ ಕಂಟ್ರೋಲ್ ಮಾಡ್ಕೊಂಡು ಇಟ್ಕೊ ಇಟ್ಕೊಳ್ಳುತ್ತೆ. ಗೆಜ್ಜೆ ಶಬ್ದ ಮಾಡುವಂಥದ್ದು, ಆ ಹುಡುಗಿ ಮೇಲೆ ಹಾಕುವಂಥದ್ದು. ಇನ್ ಕೇಸ್ ಆ ಹುಡುಗಿ ಮಾಡಿದಾಳೆ ಅಂತ ಅನ್ಕೊಳ್ಳೋಣ, ಬಾತ್ರೂಮ್ ಅಲ್ಲಿ ಹೋಗಿ ಆ ರೀತಿಯಲ್ಲಿ ಮಾಡಿದಾಳೆ ಅಂತ ಅನ್ಕೊಳ್ಳೋಣ, ಅದನ್ನ ಎಳೆದಿರೋದು ಯಾರದನ್ನ? ಅದನ್ನ ಯಾಕೆ ತುಂಬಾ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ತಿದ್ರ ಗೆಜ್ಜೆ ಶಬ್ದ ಎಲ್ಲ ಮಾಡಿ? ಆಮೇಲೆ ಕಾವ್ಯ ಬರ್ತಾರೆ. ಕಾವ್ಯ ಬಂದಾದ್ಮೇಲೆ ಅಷ್ಟೇನೆ, ಇವಾಗ ನೀವು ಕೂಡ ಇದ್ದೀರಾ, ಅವರು ಕೂಡ ಇದ್ದಾರೆ. ಅಂದ್ರೆ ಆರೋ ಯಾರ ಮೇಲೆ ಆರೋಪ ಮಾಡ್ತಿದ್ದಾರೆ ಅವರು ಕೂಡ ಇದ್ದಾರೆ. ರಕ್ಷಿತಾ ಯಾರು ಆರೋಪ ಮಾಡಿದ್ದಾರೆ ಅವರು ಕೂಡ ಇದ್ದಾರೆ, ಅಶ್ವಿನಿ ಮತ್ತೆ ಜಾನ್ವಿ. ಸೊ ಇಲ್ಲೇ ಕ್ಲಾರಿಫೈ ಆಗ್ಬಿಡ್ಲಿ, ಸೊ ಯಾರು ಮಾಡಿರೋದು ಅಂತ. ಅಲ್ಲಿ ಜಾನ್ವಿ ಹೇಳ್ತಾಳೆ, ಕಾವ್ಯ ಇದು ನಿನಗೆ ಸಂಬಂಧಪಟ್ಟಿರುವಂಥದ್ದಲ್ಲ, ನಾ ಅವಳ ಜೊತೆ ಮಾತಾಡ್ತಾ ಇದ್ದೀನಿ, ನೀನು ಮಧ್ಯೆ ಬರಬೇಡ ಅಂತ. ಯಾಕೆ ಬರಬಾರ್ದು? ಕ್ಲಾರಿಫೈ ಆಗ್ಬಿಡ್ಲಿ ಅಲ್ಲ, ಯಾಕೆ ನಿಮ್ದು ಓಪನ್ ಅಪ್ ಆಗುತ್ತೆ ಅಂತಾನೆ ಎಲ್ಲ ಇಲ್ಲೇ ಇರೋದಿಲ್ಲ. ಗೆಜ್ಜೆ ಶಬ್ದ ಮಾಡಿರೋದಂತ ನೀವು ಇಬ್ಬರೇ ಅಲ್ವಾ? ಆಮೇಲೆ ಜಗಳ ಮುಗಿಯುತ್ತೆ. ಅದಾದ್ಮೇಲೆ ಅವಳು ಬೆಡ್ರೂಮ್ ಹತ್ರ ಹೋಗಿ ಇಲ್ಲೇ ಇರುವಂತ ಮಾತುಗಳೆಲ್ಲ ಬಂದ್ಬಿಡುತ್ತೆ.
ಏನ್ ಅಶ್ವಿನಿ ಗೌಡ ಅವರು ಅವ್ರ ಗೆಜ್ಜೆ ಶಬ್ದದ ವಿಷಯ ಬಂದಾಗ ನನ್ನ ವಿಷಯಕ್ಕೆ ಬರಬೇಡ, ನೀನು ಯಾರನ್ನ ಮಧ್ಯೆ ಎಳಿತಾ ಇದೀಯ ನೀನು ಅನ್ನುವಂಥ ಮಾತುಗಳು. ಅದಾದ್ಮೇಲೆ ಒಳ್ಳೆ ಹೊಡೆಯೋ ರೇಂಜಿಗೆ ಬರ್ತಾರೆ. ಅದರಲ್ಲಿ ಕಾಕ್ರೋಚ್ ಬೇರೆ ಎಂತೆಂಥ ಮಾತುಗಳು ಆಡ್ತಾರೆ ಅಂತಂದ್ರೆ, ಇದು ಪ್ರ್ಯಾಂಕ್ ಅಂತ ಒಂದ್ ಟೈಮಲ್ಲಿ ಅದನ್ನ ನಂಬ್ಸಕ್ಕೆ ಟ್ರೈ ಮಾಡ್ತಿದ್ದಾರೆ ಇವಾಗ. ಆಮೇಲೆ ಅವ್ರು ಬೆಡ್ರೂಮ್ಗೆ ಹೋಗಿ ನೀನ್ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದ್ಯಾ ಅಂತ, ಹೆಂಗ್ ಇಟ್ಕೊಂಡಿದ್ಯಾ ನೋಡಿ ಇದನ್ನ ಅನ್ನೋ ರೀತಿನಲ್ಲಿ ಅವು ಕೆಲವೊಂದು ಸೂಕ್ಷ್ಮವಾಗಿರುವಂಥ ಸ್ಟೇಟ್ಮೆಂಟ್ಗಳು ಕೂಡ ಇಂಡೈರೆಕ್ಟ್ ಆಗಿ ಪಾಸ್ ಮಾಡಿದ್ದಾರೆ ಅಶ್ವಿನಿ ಗೌಡ ಅವರು. ಅದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಚರ್ಚೆ ನಡೀತಾ ಇದೆ. ಅಂಡ್ ಎಪಿಸೋಡಲ್ಲಿ ಕೆಲವೊಂದು ಟ್ರಿಮ್ ಮಾಡಿದ್ದಾರೆ. ಅದು ಏನಕ್ಕೆ ಟ್ರಿಮ್ ಮಾಡಿದಾರೋ ಗೊತ್ತಿಲ್ಲ ನನಗೆ. ಆ ಎಲ್ಲಿಂದ ಎಲ್ಲಿಂದ ಬಂದಿಲ್ಲ ಅಂತ ಗೊತ್ತು, ನೋಡಿದ್ರೆ ಗೊತ್ತಾಗುತ್ತೆ ಹೆಂಗ್ ಇಟ್ಕೊಂಡಿದೆ ನೋಡು, ಹಂಗೆ ಹಿಂಗೆ ಅನ್ನುವಂಥದ್ದು. ಒಂದ್ ಹತ್ತು ಸಾರಿ ಹೋಯ್ತೀಯ ನೀನು ಬಾತ್ರೂಮ್ಗೆ ಅನ್ನುವಂಥದ್ದು, ಅಲ್ಲೇ ಹೋಗಿ ಮನಿಕೋ ಅನ್ನುವಂಥದ್ದು, ಏನ್ ಬಾತ್ರೂಮ್ಗೆ ಹೋಗಕ್ಕೆ ಬಂದಿದ್ಯಾ ಬಿಗ್ ಬಾಸ್ಗೆ ಅನ್ನುವಂಥದ್ದು. <laughs> ಏನ್ ಸ್ಟೇಟ್ಮೆಂಟ್ಗಳು ಇವೆಲ್ಲ ನೀವೇ. ಆಮೇಲೆ ಕೊನೆಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ ಅಶ್ವಿನಿ ಅವ್ರು, ಇವಾಗಲೇ ಹೇಳ್ಬಿಡ್ತೀನಿ ಅದನ್ನ. She is yes, she is yes ಅಷ್ಟೇ, ಅವಳ ಲೆವೆಲ್ಗೆ ನಾವು ಇಳಿಯೋಕ್ಕಾಗಲ್ಲ ಅಂತ. ಆ ಎಸ್ ಅನ್ನುವಂಥದ್ದು ಏನದು? ಹಾ, ಇದ್ರ ಬಗ್ಗೆ ಮಾತಾಡೋಕ್ಕಾಗತ್ತಾ? ಆಮೇಲೆ ಅದು ಪ್ರೆಸ್ ಮೀಟಲ್ಲಿ ಒಂದ್ ಎರಡ್ ಮೂರು ಬೀಪ್ ಸೌಂಡ್ಗಳು ಬರ್ತವೆ ಕಾಕ್ರೋಚ್ ಕಡೆಯಿಂದ. ಏನ್ ನಡೀತಾ ಇದೆ ಅರ್ಥ ಆಗ್ತಿಲ್ಲ ನನಗೆ. ಅಷ್ಟೊಂದು ಟಾರ್ಗೆಟ್ ಮಾಡುವಂಥದ್ದು ನನ್ನ ಪ್ರಕಾರ ಸರಿಯಲ್ಲ. ಅಂಡ್ ಆ ಜಗಳ ಅಲ್ಲಿಗೆ ಮುಗಿಯುತ್ತೆ. ಜಗಳ ಮುಗ್ದಾದ್ಮೇಲೆ ಅಲ್ಲಿ ಹೋಗಿ ತಿರ್ಗಾ ಅದನ್ನ ಕವರ್ ಅಪ್ ಹೆಂಗ್ ಮಾಡೋದು ಅಂತ ಡಿಸ್ಕಷನ್. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಜಗಳ ಆಯ್ತಲ್ಲ ಇದು, ಇನ್ ಮುಂದೆ ಸುದೀಪ್ ಸರ್ ಖಂಡಿತವಾಗ್ಲೂ ಇದನ್ನ ವೀಕೆಂಡ್ ಅಲ್ಲಿ ಎತ್ತಾರೆ ಅಂತ ಇಬ್ರು ಕೂಡ ಗೊತ್ತಿದೆ. ಅಲ್ಲಿ ಜಾನ್ವಿ ಹೇಳುವಂಥದ್ದು ಸುದೀಪ್ ಸರ್ ಕೇಳಿದ್ರೆ ಏನ್ ಮಾಡೋದು ಅಂತ, ಅಣ್ಣ ಕೇಳಿದ್ರೆ ಅಲ್ಲಿ ಹೇಳ್ಬಿಡೋಣ, ತೋರ್ಸ್ಬಿಡ್ತಾರೆ ನೋಡ್ಬಿಡೋಣ ಅಂತ ಇಲ್ಲಿ ಅಶ್ವಿನಿ ಗೌಡ ಆಲ್ರೆಡಿ ಇವಾಗ್ಲೇ ಪ್ರೀ ಪ್ಲಾನ್ ಮಾಡ್ಕೊಂತಿದ್ದಾರೆ ಹೆಂಗ್ ಜಾರ್ಕೊಬೇಕು ಆ ವಿಷಯದಿಂದ ಅಂತ. ಅಲ್ಲಂದ್ರೆ ಅದನ್ನ ಒಂದ್ ರೀತಿನಲ್ಲಿ ಫನ್ ಆಕ್ಟಿವಿಟಿಗೋಸ್ಕರ ಮಾಡಿದ್ವಿ ನಾವು, ಪ್ರ್ಯಾಂಕ್ಗೋಸ್ಕರ ಮಾಡಿದೀವಿ ಅಂತ ಅಲ್ಲಿ ಜಾ ಅಶ್ವಿನಿ ಗೌಡ ಹೇಳ್ತಾರೆ. ಅಲ್ಲಿ ಮೇ ಬಿ ಮಂಜಕ್ಕ ಅಥವಾ ಅಶ್ವಿನಿ ಎಸ್ ಎನ್ ಇದ್ರು ಅಂತ ಅನ್ಸುತ್ತೆ. ಈ ಮನೆಯಲ್ಲಿ ಮತ್ತೆ ಏನಕ್ಕೆ ಬಂದಿದೀವಿ ನಾವು? ಏನಾದ್ರೂ ಸಮಥಿಂಗ್ ಕ್ರಿಯೇಟ್ ಮಾಡಬೇಕು, ಸಮಥಿಂಗ್ ಕಂಟೆಂಟ್ ಕೊಡಬೇಕು, ಅದು ರಾಂಗ್ ಆದ್ರೂ ಪರವಾಗಿಲ್ಲ ಕಂಟೆಂಟ್ ಕೊಡಬೇಕು, ಬಟ್ ಆದ್ರೆ ಯಾರಿಗೂ ಕೂಡ ಹರ್ಟ್ ಆಗ್ಬಾರ್ದು, ಪರ್ಸನಲ್ ಅಟ್ಯಾಕ್ ಆಗ್ಬಾರ್ದು ಅಂತೆ. ನೀವು ಮಾಡ್ತಿರೋದು ಮತ್ತೇನು ಇವಾಗ? ಇದೆಲ್ಲ ಮಾತುಗಳು ಇವಾಗ ಏನಕ್ಕೆ ಬರ್ತಿದೆ? ಕಂಟೆಂಟ್ ಕೊಡಬೇಕು, ಕ್ರಿಯೇಟ್ ಮಾಡಬೇಕು ಅನ್ನುವಂಥದ್ದು ಮುಂಚೆನೇ ಹೇಳ್ಬೇಕಾಗಿತ್ತು. ನಾವು ಪ್ರ್ಯಾಂಕ್ ಮಾಡ್ತೇವೆ, ಅಟ್ಲೀಸ್ಟ್ ಯಾವುದೋ ಒಂದು ಕ್ಯಾಮ್ರಾ ಬಂದು ಹೇಳ್ಬೋದಾಗಿತ್ತು. ಕ್ಯಾಮ್ರಾ ಹಾಳಾಗಿ ಹೋಗ್ಲಿ, ಅಲ್ಲಿ ಬೆಡ್ರೂಮಲ್ಲಿ ಅಷ್ಟೊಂದು ಕಿತ್ತಾಟ ಆಯ್ತಲ್ವ, ಅಟ್ಲೀಸ್ಟ್ ಕಾವ್ಯಗೆ ಹೇಳ್ಬೇಕು ಹೇಳ್ಬೋದಾಗಿತ್ತು. ಕಾವ್ಯ ಇದು ನಾವು ಮಾಡಿರೋಂಥದ್ದು ಪ್ರ್ಯಾಂಕು, ಜಸ್ಟ್ ಕಾಮಿಡಿಗೋಸ್ಕರ ಮಾಡ್ತಾ ಇರೋದು, ಇಷ್ಟು ದೊಡ್ಡದಾಗುತ್ತೆ ಅಂತ ಗೊತ್ತಿರ್ಲಿಲ್ಲ ಅಂತ ಅಟ್ಲೀಸ್ಟ್ ಹೇಳ್ಬೋದಾಗಿತ್ತು. ಯಾಕೆ ಹೇಳಿಲ್ಲ? ಅಹಂಕಾರ, ಈಗೋ, ಎಲ್ಲಿ ನಮ್ದು ಲೆವೆಲ್ ಕಮ್ಮಿ ಆಗ್ಬಿಡುತ್ತೆ ಅನ್ನೋವಂಥದ್ದು ಹೇಳ್ಬೋದಾಗಿತ್ತಲ್ಲ. ಅಲ್ಲಿ ಗಿಲ್ಲಿ ಕೆಲವೊಬ್ರಲ್ಲಿ ಮಾತಾಡ್ತಾ ಇದ್ರು ಬೆಡ್ರೂಮಲ್ಲಿ. ಅಲ್ಲ, ಇಲ್ಲಿ ಇಷ್ಟೊಂದು ಜನ ಬಂದ್ಬಿಟ್ಟು ಬೆಡ್ರೂಮಲ್ಲಿ ಕುತ್ಕೊಂಡು ಮಾತಾಡ್ತಾರೆ ನೈಟ್ ನೈಟ್ ಎಲ್ಲನೂ, ಅವಾಗ ಪ್ರಾಬ್ಲಮ್ ಆಗ್ದಿರೋವಂಥದ್ದು. ಆ ಹುಡುಗಿ ಎಲ್ಲೋ ಬಾತ್ರೂಮಲ್ಲಿ ಕುತ್ಕೊಂಡು ಮಾತಾಡಿದ್ರೆ ಅಥವಾ ಡ್ಯಾನ್ಸ್ ಮಾಡಿದ್ರೆ ಇವ್ರಿಗೆ ಪ್ರಾಬ್ಲಮ್ ಆಗ್ಬಿಡುತ್ತಾ ಅಂತ. ಕರೆಕ್ಟ್. ಮತ್ತೆ ಅದು ಬೆಡ್ರೂಮಲ್ಲಿ ಕುತ್ಕೊಂಡು ರಾತ್ರಿ ಗಂಟೆ ಎಲ್ಲ ಮಾತಾಡ್ತಾರಲ್ವ, ಇವಾಗ ಕಿತ್ತಾಡಿದ್ದು ಬೇರೆಯವರಿಗೆ ಡಿಸ್ಟರ್ಬ್ ಆಗಲ್ವಾ? ಆಗಿದ್ರೆ ನೀವು ಗೆಜ್ಜೆ ಶಬ್ದ ಮಾಡಿರುವಂಥದ್ದು ಬೇರೆ ಡಿಸ್ಟರ್ಬ್ ಆಗ್ಲಿಲ್ವಾ? ಅವತ್ತು ರಾತ್ರಿ ಅಭಿಷೇಕ್, ಮಲ್ಲಮ್ಮ, ಗಿಲ್ಲಿ, ಚಂದ್ರಪ್ರಭ ಇವ್ರನ್ನೆಲ್ಲ ತಿರುಗಾಡಿಸ್ಬಿಟ್ರೆ ನೀವು ಗೆಜ್ಜೆ ಶಬ್ದ ಮಾಡಿ ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ಹುಡುಗಿ ಮಾಡಿದ್ರು ಏನ್ ಪ್ರಾಬ್ಲಮ್ಮು ನಿಮ್ಗೆ? ನಿಮ್ಗೆ ಡಿಸ್ಟರ್ಬ್ ಆಗಿದ್ದಿದ್ರೆ ಅವತ್ತೇ ಹೇಳ್ಬೇಕಾಗಿತ್ತು. ಇಲ್ಲೇನು ಚಿಕ್ಕ ಚಿಕ್ಕ ವಿಷಯಗೆಲ್ಲ ಬಂದು ಮಾತಾಡ್ತೀರಿ. ಆ ಹುಡುಗಿ ಅವತ್ತೇ ಏನಾದ್ರು ತಪ್ಪು ಮಾಡಿದ್ರೆ ಅಥವಾ ಸೌಂಡ್ ಏನಾದ್ರು ಮಾಡಿದ್ರೆ ನಿಮ್ಗೆ ಡಿಸ್ಟರ್ಬ್ ಆಗಿದ್ರೆ ಹೇಳ್ಬೋದಾಗಿತ್ತಲ್ಲ, ಅವತ್ತೇನಕ್ಕೆ ಹೇಳಿಲ್ಲ? ಅವಳನ್ನ ಇಟ್ಕೊಂಡು ಅವಳಿಗೆ ಟಾರ್ಗೆಟ್ ಮಾಡಬೇಕು, ಮಜಾ ತಗೊಬೇಕು, ಇದೇ ಅಲ್ವಾ ನಿಮ್ದು ಇದು. ಆಮೇಲೆ ಆ ಹುಡುಗಿಗೆ ಮುಖ್ಯವಾಗಿ ಟಾರ್ಗೆಟ್ ಮಾಡ್ಲಿಕ್ಕೆ ಆ ಗೆಜ್ಜೆ ಶಬ್ದನೂ ಅಲ್ಲ, ಏನೂ ಅಲ್ಲ. ಅಲ್ಲಿ ಆ ವೇಟ್ ಇಟ್ಕೊಂಡು ನಿಂತ್ಕೊಳ್ಳೋ ಅಂತ ಒಂದು ಟಾಸ್ಕ್ ಇರುತ್ತೆ. ಧನುಷ್, ಗಿಲ್ಲಿ, ಅಭಿಷೇಕ್, ಕಾವ್ಯ ಅಂಡ್ ರಾಶಿಕಾ ನಿಂತ್ಕೊಂಡಿರ್ತಾರೆ. ಸೊ ಅಲ್ಲಿ ಇವ್ರದ್ದು ಏನ್ ಸ್ಟ್ರಾಟಜಿ ಅಂತಂದ್ರೆ, ಇವರು ಫೈನಲಿಸ್ಟ್ ಅಥವಾ ಒಂಟಿಗಳದ್ದೇನ್ ಇದು ಅಂತಂದ್ರೆ, ಅಲ್ಲಿ ಜಾನ್ವಿ, ಕಾಕ್ರೋಚು ಅಂಡ್ ಅಶ್ವಿನಿ ಇವ್ರದ್ದು ಟಾರ್ಗೆಟ್ ಇರುವಂತದ್ದು ಫಸ್ಟ್ ಧನುಷ್ನ ಆಚೆ ಹಾಕ್ಬಿಡೋಣ ಅಂತ. ಸೊ ಅದಕ್ಕೋಸ್ಕರ ಎಲ್ಲಾ ವೇಟ್ ತಗೊಂಡೋಗಿ ಅವ್ರ ಮೇಲೆ ಅವ್ರ ಮೇಲೆ ಹಾಕೋಣ ಅಂತ. ಅಲ್ಲಿ ರಕ್ಷಿತಾ ಅಪೋಸ್ ಮಾಡ್ತಾಳೆ, ಧನುಷ್ ಸ್ಟ್ರಾಂಗ್ ಇದ್ದಾನೆ, ಅವ್ನು ಟಾಸ್ಕ್ ಚೆನ್ನಾಗಿ ಆಡ್ತಿದ್ದಾನೆ, ಅವ್ನು ಡಿಸರ್ವಿಂಗ್ ಇದ್ದಾನೆ, ಅವ್ನಿಗೆ ಯಾಕೆ ಹಾಕ್ಬೇಕು, ಯಾರು ಅನ್ಡಿಸರ್ವ್ ಇದ್ದಾರೆ ಸೊ ಅವ್ರಿಗೆ ತಗೊಂಡೋಗಿ ಹಾಕ್ತೀನಿ ಅಂತ ಹುಡುಗಿ ಕಾವ್ಯ ಅಥವಾ ರಾಶಿಕಾಗ್ ಹಾಕ ಸ್ಟಾರ್ಟ್ ಮಾಡ್ತು. ಅಲ್ಲಿಂದ ಹತ್ಕೊಂಡಿದೆ ಇವರಿಗೆ ಉರಿ ಆ ಹುಡುಗಿ ಮೇಲೆ. ಅಲ್ಲಿ ಗಂಟ ಏನು ಪ್ರಾಬ್ಲಮ್ ಇಲ್ಲ, ಅವಳು ನನ್ನ ಮಾತು ಕೇಳಲಿಲ್ವಲ್ಲ ಅಂತ ಅಲ್ಲಿಂದ ಹತ್ಕೊಂಡಿರುವಂತ ಉರಿ ಇಲ್ಲಿ ಗಂಟ ತಗೊಂಡ್ ಬಂದಿದೆ ಅವ್ರಿಗೆ. ಇವಾಗ ಪಂಚಾಯತಿನಲ್ಲಿ ದೆವ್ವ ಯಾರ್ದು ಎಲ್ಲಿ ಯಾರಿಗೆ ಮೆಟ್ಕೊಂಡಿದೆ ಅದು ಬಿಡಿಸ್ತಾರ ಅನ್ನುವಂಥದ್ದು ಪ್ರಶ್ನೆ. ಆಮೇಲೆ ಪ್ರೆಸ್ ಮೀಟಲ್ಲೂ ಕೂಡ ಅಷ್ಟೇನೆ, ಒಂದು ಚಟುವಟಿಕೆ ಕೊಡ್ತಾರೆ ಪ್ರೆಸ್ ಮೀಟಲ್ಲಿ. ಅಲ್ಲಿ ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡಿರುವಂಥದ್ದು ಅದೇ ಹುಡುಗಿಗೆ. ಇನ್ನೋಸೆಂಟ್ ಫೇಸು, ನೈಟ್ ಡೇ ಶಿಫ್ಟ್ಗಿಂತ ನೈಟ್ ಶಿಫ್ಟೇ ಜಾಸ್ತಿ ಮಾಡ್ತಾರೆ ಅಂತ ಕಾಕ್ರೋಚು. ಆಮೇಲೆ ಹೋಗಿ ಎಲ್ಲೋ ಜೂ ಜೂನಲ್ಲಿ ಕೆಲಸ ಮಾಡ್ಬೇಕಿತ್ತು, ಇಲ್ಲಿ ಏನಕ್ಕೆ ಬಂದಿದ್ದೀರಾ ಅನ್ನೋಂಥ ಒಂದು ಬೀಪ್ ಸೌಂಡ್ ಬರುತ್ತೆ ಅದರಲ್ಲಿ. ಎಲ್ಲ ಪರ್ಸನಲ್ ಅಟ್ಯಾಕ್ಗಳೇನೆ. ಇಷ್ಟೆಲ್ಲ ಏನಕ್ಕೆ ಮಾಡ್ಬೇಕಿತ್ತು? ಅಂಡ್ ಆ ಪ್ರೆಸ್ ಮೀಟಲ್ಲಿ ಜಾಸ್ತಿ ಕ್ವಶನ್ಸ್ಗಳು ಬಂದಿರೋಂಥ ಗಿಲ್ಲಿಗೆ, ಕಾವ್ಯಗೆ, ರಕ್ಷಿತಾಗೆನೆ. ರಕ್ ಕಾವ್ಯ ಕೆಲವೊಂದು ಕೆಲವೊಂದು ಬಂತು, ಬಟ್ ಅವ್ರು ಅಲ್ಲೆಲ್ಲೇ ಉತ್ತರ ಕೊಟ್ಬಿಟ್ರು, ಅಲ್ಲಿಗೆ ಕ್ಲಿಯರ್ ಆಯ್ತು. ಬಟ್ ಗಿಲ್ಲಿ ಯಾವ ರೇಂಜಿಗೆ ಕೊಟ್ಟ ಅಂತಂದ್ರೆ ನೀವು ನೋಡಿ, ನೋಡಿದ್ರೆ ಸಖತ್ ಮಜಾ ಇದೆ ಅದು. ಅವ್ರ ಮಾತನ್ನ ಅವ್ರಿಗೇನೆ ಕಾಮಿಡಿ ರೇಂಜ್ ಅಲ್ಲಿ ಹಾಕೊಂಡು ರುಬ್ತಾನೆ. ಈ ಮನೆಯಲ್ಲಿ ಏನೇನ್ ದಬಾಕಿ ದಬಾಕಿದ್ಯಪ್ಪ ಬಿಗ್ ಬಾಸ್ ಬಂದು ಅಂತಂದಾಗ, ಸ್ನಾನ ಮಾಡಿ ಬಕೆಟ್ ದಬಾಕಿದೀನಿ. ಆಮೇಲೆ ಬನೀನ್ ಏನಾದ್ರು ಯಾವ್ದಾದ್ರು ಯಾವಾಗ್ಲೂ ಬನೀನಲ್ಲೇ ಇರ್ತೀಯಲ್ಲ, ಯಾವ್ದಾದ್ರು ಒಂದು ಬ್ರ್ಯಾಂಡ್ಗೆ ಕೊಲಾಬ್ರೇಷನ್ ಅಲ್ಲಿ ಇದೆಯಾ ಅಂತ. ಇಲ್ಲಿ ಕೆಲವರು ಸ್ಯಾರಿ ಹಾಕೊಂಡು ತಿರುಗಾಡ್ತಾರಲ್ಲ, ಸೊ ಅವ್ರೇನಾದ್ರು ಯಾವ್ದಾದ್ರು ರೇಷ್ಮೆ ಸೀರೆ ಒಂದು ಇದಕ್ಕೆ ಕಂಪನಿಗೆ ಬ್ರ್ಯಾಂಡ್ ಅಂಬಾಸಡರ್ ಆಗಿದಾರ ಅಂತ, ಮೀನ್ಸ್ ಕೊಲಾಬ್ರೇಷನ್ ಆಗಿದಾರ ಅಂತ ಇಂಡೈರೆಕ್ಟ್ ಆಗಿ ಅಲ್ಲಿಂದಲೇನೆ ಕೌಂಟರ್ಗಳು ಸಖತ್ತಾಗಿ ಕೊಡ್ತಾ ಇದ್ದ ಅವನು. ಆಮೇಲೆ ಕೆಲವೊಂದು ಸ್ಟೇಟ್ಮೆಂಟ್ ಹೇಳ್ದ, ಗೆದ್ದೆ ಗೆಜ್ಜೆ ಅಂತ ಹೇಳ್ದ. ಏನ್ ಮಾಡೋದು ಮೇಡಮ್, ಕೆಲವರೆಲ್ಲ ಗೆಜ್ಜೆ ಹಾಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡು ಬೇರೆಯವ್ರ ಮೇಲೆ ಗೂಬೆ ಕೂರ್ಸ್ಕೊಂಡು ತಿರುಗಾಡ್ತಿರ್ತಾರೆ ಅನ್ನೋ ರೀತಿಯಲ್ಲಿ ಎಲ್ಲ ಸ್ಟೇಟ್ಮೆಂಟ್ಗಳು ಪಾಸ್ ಮಾಡ್ದ. ಅವು ಸಖತ್ತಾಗಿತ್ತು ಅದು. ಸೊ ಇಲ್ಲಿ ಒಂದ್ ರೀತಿನಲ್ಲಿ ಗಿಲ್ಲಿ ಒಂದ್ ಕಡೆಗೆ, ಕಾವ್ಯ ಒಂದ್ ಕಡೆಗೆ, ರಕ್ಷಿತಾ ಒಂದ್ ಕಡೆಗೆ, ಇವರೆಲ್ಲ ಒಂದ್ ರೀತಿನಲ್ಲಿ ಹೆಂಗೆ ಅಂದ್ರೆ ಇವ್ರ ಮಾತು ಕೇಳಲ್ವಲ್ಲ, ಅದೇ ಇವ್ರಿಗೂ ಪ್ರಾಬ್ಲಮ್ ಆಗಿರುವಂತದ್ದು. ನನ್ನ ಪ್ರಕಾರ ಇವ್ರುಗಳೇ ಕರೆಕ್ಟ್ ಆಗಿರುವಂತ ಅಲ್ಲಿ ಬೆನ್ನು ಮೂಳೆ ಇರುವಂತವ್ರು ಅಂದ್ರೆ ಮೂರೇ ಜನ, ಒಂದು ಗಿಲ್ಲಿ, ಒಂದು ಕಾವ್ಯ, ಇನ್ನೊಂದು ರಕ್ಷಿತಾ. ಇವಾಗ ಅದು ಬಿಟ್ರೆ ಯಾರು ಕೂಡ ಅವ್ರಿಗೆ ಎದುರಾಕಕ್ಕೆ ರೆಡಿ ಇಲ್ಲ, ಎಲ್ಲರೂ ಕೂಡ ಅಲ್ಲಿ ಮ್ಯಾನಿಪುಲೇಟ್ ಆಗ್ತಿದ್ದಾರೆ. ಮೊನ್ನೆ ನೋಡ್ಲಿಲ್ವಾ ಡಿಸಿಷನ್ಗಳಲ್ಲಿ ಅದೇನೋ ಚಟುವಟಿಕೆ ಮುಗಿಯುತ್ತೆ, ಪತ್ರಿಕಾಗೋಷ್ಠಿ ಚಟು ಚಟುವಟಿಕೆ ಮುಗಿಯುತ್ತೆ. ಆಮೇಲೆ ಒಂದು ಅಧಿಕಾರ ಕೊಡ್ತಾರೆ ಅವರಿಗೆ, ಯಾರಿಗೆ? ಈ ಫೈನಲಿಸ್ಟ್ಗಳಿಗೆ. ಒಬ್ರನ್ನ ನೀವು ಇವಾಗ ಏನ್ ಪತ್ರಿಕಾಗೋಷ್ಠಿ ನಡೆದಿದೆ, ಸೊ ಇದ್ರ ಆಧಾರದ ಮೇಲೆ, ಸಮರ್ಥನೆ ಕೊಟ್ಟಿರೋದ ಆಧಾರದ ಮೇಲೆ ಒಬ್ರನ್ನ ನೀವು ಸೇವ್ ಮಾಡಬೇಕು ಮಾಸ್ ಎಲಿಮಿನೇಷನ್ ಅಂತ. ಅಲ್ಲಿ ನಾಲ್ಕು ಜನ ಡಿಸೈಡ್ ಮಾಡ್ಬೇಕಾಗುತ್ತೆ ಈ ಫೈನಲಿಸ್ಟ್ಗಳು, ಮಾಳು, ರಾಶಿಕಾ, ಕಾಕ್ರೋಚ್ ಅಂಡ್ ಜಾನ್ವಿ. ಅಲ್ಲಿ ಫಸ್ಟಿಗೆ ತಗೊಂಡು ಹೋಗಿ ಹೇಳುವಂತ ಹೆಸರೇನು ಅಂತಂದ್ರೆ ಅಶ್ವಿನಿ, ಸಾರಿ ಜಾನ್ವಿ ಮ್ಯಾಮ್ ಅಂತ ಹೇಳ್ತಾನೆ. ಯಾರು? ಕಾಕ್ರೋಚ್. ಯಾರು ಇನ್ನೂ ಏನು ಕೇಳಿಲ್ಲ, ಹೇಳಿಲ್ಲ, ಫಸ್ಟಿಗೆ ಹೇಳುವಂಥದ್ದೇ ಜಾನ್ವಿ ಮ್ಯಾಮ್. ಯಾಕೆ ಹೇಳಿ? ಬಕೆಟ್ ಅಲ್ವಾ, ಇಬ್ರಿಗೂ ಬಕೆಟ್ ಅಲ್ವಾ, ಅಕ್ಕ ಪುಕ್ಕ ಬಕೆಟ್ ಅಲ್ವಾ, ಅದಕ್ಕೋಸ್ಕರ ಫಸ್ಟಿಗೆ ಹೇಳ್ಬಿಡುವಂಥದ್ದು. ಅಲ್ಲಿ ಡಿಸ್ಕಷನ್ ಇಲ್ಲ, ಯಾವ ಆಧಾರದ ಮೇಲೆ ತಗೊಂತಾ ಇದೀವಿ, ಯಾವ ಆಧಾರದ ಮೇಲೆ ನಾವು ಅವ್ರನ್ನ ಸೇವ್ ಮಾಡಬೇಕು ಅನ್ನುವಂಥದ್ದು. ಆಮೇಲೆ ಮಾಳು ಹೇಳ್ತಾನೆ ಧನುಷ್ ಅಂತ. ಧನುಷ್ ಅಂತ ಹೇಳಿದ ತಕ್ಷಣ ಅಷ್ಟೇನೆ ಧನುಷ ಅಂತ ಅಲ್ಲಿಗೆ ಅವನಿಗೆ ಬ್ರೈನ್ ವಾಶ್ ಮಾಡ್ಲಿಕ್ಕೆ ಪ್ಲಾನ್ಗಳು ನಡೆಯುತ್ತೆ. ಧನುಷ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ದಾನೆ, ನಾವು ವೀಕ್ನ ತಗೊಳ್ಳೋಣ ಅಂತ. ವೀಕ್ನ ತಗೊಳ್ಬೇಕು ಅಂತ ಕೊನೆಗೆ ತಗೊಂಡಿರೋದು ಯಾರ ಹೆಸರು ಇವರು? ಜಾನ್ವಿ ಹೆಸರು. ಆಮೇಲೆ ಜಾನ್ವಿ ಹೆಸರು ಅಶ್ವಿನಿ ಕೊನೆವರೆಗೂ ತಗೊಳ್ಳಿಲ್ಲ. ಫಸ್ಟ್ ಅದಕ್ಕೆ ಬಹುಮತ ಬರೋ ರೇಂಜ್ಗೆ ಪ್ರಿಪೇರ್ ಮಾಡ್ಬಿಟ್ರು. ಕಾಕ್ರೋಚ್ ಫಿಕ್ಸ್ ಜಾನ್ವಿ, ಮಾಳು ಧನುಷ್ ಅಂತ ಹೇಳ್ಬಿಟ್ಟ. ಸೊ ಇವನಿಗೆ ಬ್ರೈನ್ ವಾಶ್ ಮಾಡ್ಬೇಕು ಅಂತ. ಸೊ ಧನುಷ್ ಸ್ಟ್ರಾಂಗ್ ಇದ್ದಾನೆ, ಸ್ವಲ್ಪ ನಾವು ವೀಕ್ ಇರೋ ತಗೊಳ್ಳೋಣ ಅಂತ ಹೇಳಿದಾದ್ಮೇಲೆ ಅಲ್ಲಿ ಕಾಕ್ರೋಚ್ ಒಂದ್ ಕಡೆಯಿಂದ ಈ ಕಡೆಗೆ ಫೀಡ್ ಮಾಡ್ತಾ ಇದ್ದ ಮಾಳುಗೆ, ಜಾನ್ವಿ ಇರ್ಲಿ ಅಂತ. ಆಮೇಲೆ ಪಾಪ ಮಾಳು ಅವನು ಅವನು ವಾದ ಮಾಡ್ಲಿಲ್ಲ, ಅವನು ವಾದ ಮಾಡ್ಬೇಕಿತ್ತು ಅಲ್ಲಿ, ಅವನು ವಾದ ಮಾಡ್ಲಿಲ್ಲ, ಹೋಗ್ಲಿ ಅಂತ ಹೇಳ್ಬಿಟ್ಟು ಅವನು ತಗೊಂಡ್ಬಿಟ್ಟ. ಆಯ್ತು ಜಾನ್ವಿ ಅಂತ ಅವನು ಓಕೆ ಅಂದ್ಬಿಟ್ಟ. ಈ ಕಡೆಗೆ ರಾಶಿಕಾ ಮಾತ್ರ ಅಶ್ವಿನಿ ಅಂತ ಅವರು ಕುತ್ಕೊಂಡ್ಬಿಟ್ರು. ಚಾನ್ಸ್ ಸಿಕ್ಕಿಲ್ಲ ಅವರಿಗೆ ಸ್ವಲ್ಪ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಹಾಗೆ ಹೀಗೆ ಅಂತ. ಹೆಂಗ್ ನೋಡಕ್ ಹೋದ್ರೆ ಅದು ಕೂಡ ಒಂದ್ ರೀತಿನಲ್ಲಿ ಫೇವರಿಸಮೇನೆ. ಅವ್ರು ರಾಶಿ ಅಂತ ತಗೊಂಡ್ರು, ಇನ್ನೊಂದ್ ಹೆಸರು ಅಂತ ಬಂದಾಗ ಮಂಜಾಕ ಅಂತ ತಗೊಂಡ್ರು. ನನ್ನ ಪ್ರಕಾರ ಇಬ್ರು ಕೂಡ ಡಿಸರ್ವಿಂಗ್ ಇಲ್ಲ ಅವ್ರು. ಇಲ್ಲಿವರೆಗೂ ಆಡಿರೋ ಆಟದಲ್ಲಿ ಇಬ್ರು ಕೂಡ ಡಿಸರ್ವಿಂಗ್ ಇಲ್ಲ. ಡಿಸರ್ವಿಂಗ್ ಇರೋರ್ನ ತಗೊಬೇಕು ಅನ್ನೋದು ನನ್ನ ಅನಿಸಿಕೆ. ಕೊನೆಗೆ ತಗೊಂಡಿರುವಂಥದ್ದು ಏನು, ಅಲ್ಲಿ ಬಹುಮತ ಎರಡಾಯ್ತು. ಅಶ್ವಿನಿ ಹೇಳ್ತಾರೆ ನಂದೇನಿಲ್ಲ, ಇವಾಗ ಬಹುಮತ ಯಾವ ಕಡೆಗಿದೆ, ನಾನು ಆ ಕಡೆ ಹೋಗ್ಬೇಕಾಗುತ್ತೆ ಅಂತ ಹೇಳಿ ಎರಡು ಬಹುಮತ ಈ ಕಡೆಗಿದೆ ಇವಾಗ. ಜಾನು ಅಂತ ಕಾಕ್ರೋಚು ಅಂಡ್ ಯಾರು ಇನ್ನೊಬ್ಬ ಮಾಳು ಅವ್ರಿಗೆ ಆಲ್ರೆಡಿ ಫಿಕ್ಸ್ ಮಾಡ್ಬಿಟ್ರು, ಜಾನು ಅಂತ ಬಾಯಿನಲ್ಲಿ ಹಾಕ್ಸ್ಬಿಟ್ರು. ಸೊ ಅದಕ್ಕೋಸ್ಕರ ಬಹುಮತ ಈ ಕಡೆಗಿದೆ, ನಾನು ಜಾನ್ವಿ ಅನ್ನೋ ರೀತಿನಲ್ಲಿ ಇದಾಯ್ತು ಇವಾಗ. ಆಮೇಲೆ ಅಲ್ಲಿ ಹೇಳುವಂಥ ಪದಗಳು ಹೆಂಗೆ ಅಂತಂದ್ರೆ, ಸೊ ನಾನು ಜಾನ್ವಿ ಅವರಿಗೆ ಫೇವರಿಸಮ್ ಮಾಡ್ತಾ ಇದೀನಿ ಅಂತ ಅನ್ನಿಸ್ಬಾರ್ದು, ಅನ್ಕೋಬೇಡಿ ಅನ್ನುವಂಥದ್ದು. ಆಮೇಲೆ ಇಲ್ಲಿ ಇಲ್ಲಿ ಆಗಿರುವಂಥ ಡಿಸ್ಕಷನ್ ಹೊರಗಡೆ ಹೇಳ್ಬೇಡಿ ಅನ್ನುವಂಥದ್ದು. ಆಮೇಲೆ ನಾನಂತೂ ಅನೌನ್ಸ್ ಮಾಡಲ್ಲಪ್ಪ, ನೀವೇ ಯಾರಾದ್ರೂ ಅನೌನ್ಸ್ ಮಾಡ್ಕೊಳ್ಳಿ ಅಂತ. ಯಾಕೆ ಹೇಳಿ, ಇವಾಗ ಇವ್ರು ಹೋಗಿ ಅನೌನ್ಸ್ ಮಾಡಿದ್ರೆ ಅದು ಫೇವರಿಸಮ್ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗದೆ ಇಡೀ ಮನೆಯವ್ರಿಗೆ. ಸೊ ಅದು ಆಪಾದನೆ ನನ್ನ ಮೇಲೆ ಬರಬಾರ್ದು ಅನ್ನೋದಕ್ಕೋಸ್ಕರ ಅಲ್ಲಿ ನಾನ್ ಮಾಡಲ್ಲ ಅಂತ ಹೇಳಿರುವಂಥದ್ದು. ಆಮೇಲೆ ಅಲ್ಲಿ ರಾಶಿ ಹೇಳ್ತಾರೆ, ರಾಶಿ ನಾನು ಮಾಡಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೂ ಕೂಡ ಬೇಜಾರಾಯ್ತು, ಸೊ ಇವ್ರು ನನ್ನ ಬೇಕಾಗಿರುವಂಥ ಹೆಸರು ತಗೊಂಡಿಲ್ಲ ಅಂತ. ಆಮೇಲೆ ಕಾಕ್ರೋಚ್ ನಾನು ಮಾಡ್ತೀನಿ ಅಂತ ತಗೊಂಡ. ಅಲ್ಲಿಂದ ಶುರು ಮಾಡ್ತಾರೆ ನೋಡಿ, ನಮ್ಮ ಕಾಕ್ರೋಚ್ ಬಂದ್ಬಿಟ್ಟು ನಾನು ಹೇಳ್ತೀನಿ ಅಂತ ಅಲ್ಲಿ ಶುರು ಮಾಡ್ತಾನೆ. ಬಂದು ಅಲ್ಲಿ ನಿಂತ್ಕೊಂಡು ಡೈರೆಕ್ಟ್ ಆಗಿ ಜಾನ್ವಿ ಅಂತ ಹೇಳಿದ್ರೆ ಮುಗ್ದೋಗಿರೋದು. ಇದೆಲ್ಲ ಏನ್ ಕತೆ ನಡೀತಾ ಇತ್ತು ಇಲ್ಲಿ, ಅಲ್ಲಿ ಹಿಂದ್ಗಡೆ ಹೊರಗಡೆ ಕೂತ್ಕೊಂಡು ಗಿಲ್ಲಿ ಕಾಮೆಂಟ್ರಿ ಕೊಡ್ತಾ ಇದ್ದ, ಜಾನ್ವಿ ಬಹುಮತನೂ ನಿಮ್ದೆ ಸರ್ಕಾರನೂ ನಿಮ್ದೆ, ನೀನೇ ಸೇವ್ ಬಿಡು ಅಂತ ಹೇಳ್ತಾ ಇದ್ದ. <laughs> ಅವನ್ ಹೆಂಗ್ ಹೇಳ್ತಿದ್ರ ಒಂದೊಂದು ಪದಗಳು ಕೂಡ ಹಂಗೆ ಆಗಿರುವಂಥದ್ದಲ್ಲಿ ಫೇವರಿಸಮ್ ಆಗೋಯ್ತಲ್ಲಿ. ಆಮೇಲೆ ಕೊನೆಗೊಂದು ಮಾತು ಹೇಳ್ತಾನೆ, ಈ ಅನೌನ್ಸ್ ಆದ್ಮೇಲೆ ಇಲ್ಲೇನ್ ಕಾಕ್ರೋಚ್ ಬಂದು ಪುಂಗ್ತಾ ಇದ್ದ, ಜರ್ನಲಿಸಮ್ ಅಂದ್ರು ಪತ್ರಿಕಾಗೋಷ್ಠಿ ಅಂದ್ರೆ ಏನು, ಜರ್ನಲಿಸ್ಟ್ ಅಂದ್ರೆ ಒಂದು ಏನಂತಾರೆ ಗಂಭೀರತೆ ಇದೆ, ಒಂದು ರೆಸ್ಪೆಕ್ಟ್ ಇದೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಇವಾಗಿನ ಜರ್ನಲಿಸಮು ಈಗಿನ ಜರ್ನಲಿಸ್ಟ್ಗಳಿಗೆ ಯಾವ ಒಂದು ಮರ್ಯಾದೆ ಇದೆ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಆ ನಮ್ ದರ್ಶನ್ ಸರ್ ಡೈಲಾಗ್ ಬೇಕಾಗುತ್ತೆ ಇವಾಗ, ಏನ್ರಿ ಮೀಡಿಯಾ ಅನ್ನೋದು. ಅದೇ ಲೆವೆಲ್ಗೆ ಇರುವಂಥದ್ದು ಇವಾಗಿರೋ ಜರ್ನಲಿಸಮು ಅಥವಾ ಜರ್ನಲಿಸ್ಟ್ಗಳು ನೈಂಟಿ ನೈನ್ ಪರ್ಸೆಂಟ್, ಎಲ್ಲೋ ಒಂದ್ ಪರ್ಸೆಂಟ್ಗಳು ಕರೆಕ್ಟ್ ಆಗಿದ್ದಾರೆ ಇನ್ನುವೇ. ಸೊ ಆ ಲೆವೆಲ್ ಇರುವಂಥದ್ದು. ಏನ್ ದೊಡ್ಡದಾಗಿ ಏನ್ ಪುಂಗ್ತಾ ಇದ್ದ ಕಾಕ್ರೋಚ್ ಬಂದಲ್ಲಿ, ಕೊನೆಗೆ ಹಂಗೋ ಹಿಂಗೋ ಮಾಡಿ ಜಾನ್ವಿ ಅಂತ ಬಂದ್ಬಿಡುತ್ತೆ. ಅವಾಗ ಇವನ್ ನಮ್ ಗಿಲ್ಲಿ ನೋಡ್ಬೇಕಾಗಿತ್ತು. ನಾನು ಹೇಳಲಿಲ್ವಾ, ಇದು ಎಕ್ಸ್ಪೆಕ್ಟ್ the unexpected ಅಲ್ಲ, ಇದು ಎಕ್ಸ್ಪೆಕ್ಟ್ the expected ಇದು. Because ಅವ್ನು ಆಲ್ರೆಡಿ ಆಲ್ರೆಡಿ ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ದ, ಅದೇ ರೀತಿಯಲ್ಲಿ ಆಗಿರುವಂಥದ್ದು. ಆಮೇಲೆ ಸ್ಮೈಲ್ ನೋಡ್ಬೇಕಾಗಿತ್ತು ಜಾನ್ವಿ ಅವ್ರದಲ್ಲಿ ಅನೌನ್ಸ್ ಮಾಡಿದ್ದಾದ್ಮೇಲೆ, ಓ ಏನ್ ನಿಂತ್ಕೊಳ್ಳೋದೇನು, thank you ಹೇಳೋದೇನು, ಅದ್ ನೋಡಿ ನನಗೆ ಈ ನಗಬೇಕು ಅಳಬೇಕು ಒಂದೂ ಗೊತ್ತಾಗ್ಲಿಲ್ಲ. ಅಲ್ಲ, ಆಲ್ರೆಡಿ ರಿಸಲ್ಟ್ ಗೊತ್ತಿದೆ, ಅದನ್ನ ಆಲ್ರೆಡಿ ಸುಮ್ಮನೆ ಇನ್ನು ಅದ್ರ ಲೆಕ್ಕ ಏನೋ ಬರಿತಾನೆ ಇದಾರೆ. ರಿಸಲ್ಟ್ ಆಲ್ರೆಡಿ ಜಾನ್ವಿ ಅಂತ ಬರ್ದ್ಬಿಟ್ಟವ್ರೆ. ಅಲ್ಲಿ ಒಳಗಡೆಗೆ ಇವ್ರು ಯಾರು ಅಶ್ವಿನಿ, ಅವು ಒದ್ದಾಟ ನೋಡ್ಬೇಕಾಗಿತ್ತು ನನಗೆ. ಏನ್ ಒದ್ದಾಡ್ತವ್ರಪ್ಪ, ಯಾರ ಹೆಸರು ತಗೋಬೇಕು, ಆ ಹಾ ಹಾ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಅಂಡ್ ಇದೆಲ್ಲ ಆದ್ಮೇಲೆ ಹೆಂಗೋ ಜಾನ್ವಿ ಅವ್ರನ್ನ ಸೇವ್ ಮಾಡ್ತಾರೆ. ಸೇವ್ ಮಾಡಿದಾದ್ಮೇಲೆ ಫುಲ್ ಎಲ್ಲ ಗ್ರೂಪಿಸಮು, ಅಶ್ವಿನಿ ಗೌಡ ಹಿಂದೆ ರಾಶಿಕಾ, ರಾಶಿಕಾ ಅಂಡ್ ಅಶ್ವಿನಿ ಅಷ್ಟೊಂದೆಲ್ಲ ಮಾತಾಡ್ತಾರೆ ಅಶ್ವಿನಿ ಅವ್ರ ಬಗ್ಗೆ. ಬಟ್ ಅಶ್ವಿನಿ ಎಸ್ ಎನ್ ಮತ್ತೆ ರಾಶಿಕಾ ಮಾತಾಡ್ತಾ ಇದ್ರು. ಸೊ ಗ್ರೂಪಿಸಮ್ ಮಾಡ್ಕೊಂಡ್ಬಿಟ್ರು, ಮಾಳು ಏನು ಮಾತಾಡ್ಲಿಲ್ಲ, ನಾನು ಒಬ್ಬಳೆ ಏನ್ ಮಾಡ್ಲಿ ಹಾಗೆ ಹೇಗೆ ಅಂತ. ಮತ್ತೆ ತಿರ್ಗಾ ಅವ್ರ ಹತ್ರನೇ ಹೋಗ್ತಾರೆ, ಏನಂತ ಅರ್ಥ ಆಗ್ತಿಲ್ಲ. ಅದಾದ್ಮೇಲೆ ಕೊನೆಯಲ್ಲಿ ಅಶ್ವಿನಿ ಅಂಡ್ ಜಾನ್ವಿ ಅವರಿಬ್ರು ಮಾತಾಡೋ ಟೈಮಲ್ಲಿ ಅಗೇನ್ ಸ್ಟಾರ್ಟಿಂಗ್ ಅಲ್ಲಿ ಹೇಳದ್ನಲ್ಲ, ಸೊ ರಕ್ಷಿತಾ ಬಗ್ಗೆನೆ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಕೂಡ ರಕ್ಷಿತಾ ಬಗ್ಗೆನೇ ಮಾತಾಡ್ತಾರೆ. ಆ ಹುಡುಗಿ ಏನೇನು ಪದಗಳು ಆಡಿದೆ ಒಂದೊಂದು ಕೂಡ ಹತ್ಕೊಂಡಿದೆ ಅವ್ರಿಗೆ. ಕೆಲವು ಟೈಮಲ್ಲಿ ಹೇಳುವಂಥದ್ದು, ಇವತ್ತು ಮಾತಾಡ್ತಾ ಇಲ್ಲ ನೋಡವಳು, ಫುಲ್ ಅವಳದು ಶೇಪೌಟ್ ಆಗೋಯ್ತು ಪ್ರೆಸ್ ಮೀಟಲ್ಲಿ, ಫುಲ್ ಶೇಪೌಟ್ ಆಗಿದೆ, ಒಂಚೂರು ಮಾತಾಡ್ತಾ ಇಲ್ಲ ಇವಾಗ ಅನ್ನುವಂಥದ್ದು. ಧನುಷ್ ಬಗ್ಗೆ ಮಾತಾಡ್ತಾರೆ, ಎಲ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಅಲ್ಲೊಂದು ಕ್ವಶನ್ ಕೇಳ್ತಾರೆ ರಕ್ಷಿತಾಗೆ, ಇವಳೊಂಥರ ಏನೋ ಭ್ರಮೆನಲ್ಲಿ ಬದುಕ್ತಿದ್ದಾಳೆ ಅನ್ನೋ ರೀತಿನಲ್ಲಿ ಅಂತ. ಆಕ್ಚುಲಿ ಭ್ರಮೆನಲ್ಲಿ ಬದುಕ್ತಿರುವಂಥದ್ದು ಆ ಮನೆಯಲ್ಲಿ ಇವ್ರಿಬ್ರೇನೆ, ಅಕ್ಕಪಕ್ಕ ಜೋಡಿ. ಅದೇನು ಅಂತ ಮಾಡ್ತಾರ ಗೊತ್ತಿಲ್ಲ. ಆಮೇಲೆ ಮೊದ್ಲೇ ಹೇಳದ್ನಲ್ಲ, she is S, ಅವಳ ಲೆವೆಲ್ ನಾವು ಇಳಿಯಕ್ಕಾಗಲ್ಲ ಅನ್ನೋ ರೀತಿನಲ್ಲಿ. ಅದೇನು ಎಸ್ ಅಂತಂದ್ರೆ. ಆಮೇಲೆ ಅದನ್ನ ಈ ಜಿಯೋ ಹಾಟ್ಸ್ಟಾರ್ ಎಪಿಸೋಡ್ ಬರುತ್ತಲ್ಲ, ಅಪ್ಲೋಡ್ ಮಾಡ್ತಾರಲ್ಲ, ಅದ್ರಲ್ಲಿ ಟ್ರಿಮ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿದ್ದಾರೆ. ಏನಕ್ಕೆ ಟ್ರಿಮ್ ಮಾಡಿದ್ರು? ಆಮೇಲೆ ಒಂದ್ ಎರಡ್ ಮೂರು ಬೀಪ್ ಸೌಂಡ್ ಇದಾವೆ ಅಲ್ಲಿ, ಅಶ್ವಿನಿ ಗೌಡ ಕಡೆಯಿಂದ ಒಂದಿದೆ, ಆಮೇಲೆ ಕಾಕ್ರೋಚ್ ಕಡೆಯಿಂದ ಒಂದ್ ಎರಡು ಎರಡು ಬೀಪ್ ಏನೋ ಬಂದಿದೆ. ಏನ್ ಬೀಪ್ ಸೌಂಡ್ಗಳು? ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾರ ಇವರು ವೀಕೆಂಡಲ್ಲಿ? ನನ್ನ ಪ್ರಕಾರ ಇಲ್ಲ. ಅಟ್ಲೀಸ್ಟ್ ಈ ದೆವ್ವದ ಕತೆ ಏನ್ ಮಾಡಿದ್ದಾರೆ, ಸೊ ಇದರಲ್ಲಿ ಅಟ್ಲೀಸ್ಟ್ ಒಂದು ಹೇಳಿದ್ರೆ ಪುಣ್ಯ, ಇಲ್ಲ ಅಂತಂದ್ರೆ ಅದನ್ನು ಕೂಡ ಸುಮ್ಮನೆ ಮೇಲೆ ತೇಪೆ ಸಾರಿಸ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಅದ್ರಲ್ಲಿ ಬೇರೆ ಇವತ್ತು ಫೈನಲ್ ಬೇರೆ ಅಂತ ಹೇಳ್ತಿದ್ದಾರೆ, ಯಾವ್ದಕ್ಕೆ ಎಷ್ಟು ಟೈಮ್ ಕೊಡ್ತಾರೆ ಅನ್ನೋದೇ ಮುಗ್ ಗೊತ್ತಿಲ್ಲ.
ಬಟ್ ಒಂದು ಖುಷಿ ವಿಚಾರ ಏನು ಅಂತಂದ್ರೆ, ಆ ಮನೆಯಲ್ಲಿ ಕೆಲವೊಂದು ಆದ್ರೆ ಅಟ್ಲೀಸ್ಟ್ ಆ ಕಾವ್ಯ, ಗಿಲ್ಲಿ ಅವ್ರು ನಿಂತ್ಕೊಂತಾರೆ. ಸುಮಾರು ಜನ ಕೇಳ್ಬೋದು, ಈ ಅಶ್ವಿನಿ ಗೌಡ ಕಂಡ್ರೆ ಜಾನ್ವಿ ಕಂಡ್ರೆ ಗಿಲ್ಲಿಗೆ ಆಗಲ್ಲ ಹಾಗೆ ಹೇಗೆ ಅಂತ. ಬಟ್ ಅವ್ನು ಸುಮಾರು ಇದಕ್ಕೆ ನಿಂತ್ಕೊಂಡಿದ್ದಾನೆ. ಆ ಆ ಒಂದು ಇದರ ತೋರಿಸಿದ್ದಾರೆ ಅವರು. ಗೊತ್ತಿಲ್ಲ ಏನೇನ್ ಆಗುತ್ತೆ ಅಂತ. ಸೊ ನನಗನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಿನ್ನೆ ಆಗಿರುವಂತ ಒಂದು ಎಪಿಸೋಡ್ ಅಲ್ಲಿ ಆಗಿರುವಂತದ್ದನ್ನ ಕವರ್ ಮಾಡಿದೀನಿ ಅನ್ಕೊಂತೀನಿ. ಇವಾಗ್ಲೂ ಹೇಳ್ತಾ ಇದ್ದೀನಿ, ಇನ್ ಕೇಸ್ ರಕ್ಷಿತಾ ಅದು ಏನಾದ್ರೂ ತಪ್ಪಿದ್ರೆ ಖಂಡಿತವಾಗ್ಲೂ ಅವಳಿಗೂ ಕೂಡ ಶಿಕ್ಷೆ ಕೊಡಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಂದಿದ್ ಮಾತ್ರಕ್ಕೆ ಒಬ್ಬರ ಮೇಲೆ ಆ ಗೆಜ್ಜೆ ಶಬ್ದ ಎಲ್ಲ ಮಾಡಿ ಹಂಗ್ ಮಾಡಿ ಹಿಂಗ್ ಮಾಡಿ ಎಲ್ಲಾ ಒಂದು ಬಾಯಿಗೆ ಬಂದಂಗೆಲ್ಲ ಬೈದು ಕೂಗಾಡಿ ಇವಾಗ ಅದನ್ನ ಪ್ರ್ಯಾಂಕ್ ಅಂತ ನಂಬಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ, ಪಂಚಾಯ್ತಿಗೆ ಯಾಮರ್ಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅಂದ್ರೆ ಇವರು ಬಿಗ್ ಬಾಸು ಅಥವಾ ಈ ಸುದೀಪ್ ಸರ್ ಪಂಚಾಯತಿ ಅನ್ನೋದು ಗ್ರಾಂಟೆಡ್ ಆಗಿ ತಗೊಂಡ್ಬಿಟ್ಟವ್ರೆ. ನಾವ್ ಏನೇ ಮಾಡಿದ್ರು ಕೂಡ ನಮ್ಗೆ ಯಾವನು ಕೇಳಲ್ಲ, ನಾವ್ ಹೆಂಗ್ ಬೇಕಾದ್ರೂ ಹಂಗೆ ಮ್ಯಾನಿಪುಲೇಟ್ ಮಾಡ್ಬೋದು ಅನ್ನೋ ಒಂದು ಮನಸ್ಥಿತಿಲಿದ್ದಾರೆ. ಸೊ ಆ ಮನಸ್ಥಿತಿಗೆ ಕಿಚ್ಚ ಸುದೀಪ್ ಅವರು ಏನ್ ಮಾಡ್ತಾರೆ ಅನ್ನುವಂಥದ್ದು ನಾನಂತೂ ನೋಡ್ಲಿಕ್ಕೆ ಕಾಯ್ತಾ ಇದ್ದೀನಿ. ಆಲ್ರೆಡಿ ಶೂಟಿಂಗ್ ಎಲ್ಲ ಆಗಿರುತ್ತೆ. ಸೊ ಏನೇನ್ ಪ್ರಶ್ನೆಗಳು ಬಂದಿದೆ, ಏನೇನ್ ಉತ್ತರಗಳು ಬಂದಿದೆ ಅಂತ ನೋಡೋಣ ಇವತ್ತು. ಓಕೆ, ಸೊ ನನಗನ್ಸಿರೋದು ನೋಡಿದ್ರೆ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.